ನಮಸ್ಕಾರ ಸ್ನೇಹಿತರೆ, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಗುಜರಾತ್ ರಾಜ್ಯ ಈಗ ಇರುವ ರೀತಿ ಇರಲಿಲ್ಲ. ಬಹುತೇಕ ಗುಜರಾತ್ ಪ್ರದೇಶ ಆಗ ಬಾಂಬೆ ರಾಜ್ಯಕ್ಕೆ ಸೇರಿತ್ತು. ಮಿಕ್ಕ ಸೌರಾಷ್ಟ್ರ ಪ್ರದೇಶ ಆಗ 200ಕ್ಕೂ ಹೆಚ್ಚು ಸಣ್ಣ ಸಣ್ಣ ಪ್ರಾಂತ್ಯಗಳಾಗಿತ್ತು. ಆಗ ಸಣ್ಣ ಪ್ರಾಂತ್ಯಗಳಲ್ಲಿ ಒಂದಾದ ಜುನಾಗಢ ಪ್ರಾಂತ್ಯವನ್ನು ಜನರ ವಿರೋಧದ ನಡುವೆಯೂ ಪಾಕಿಸ್ತಾನಕ್ಕೆ ಸೇರಿಸಲು ಅಲ್ಲಿನ ನವಾಬ ಒಪ್ಪಿಕೊಳ್ತಾನೆ. ಇದರ ವಿರುದ್ಧ UN Dhebar ನೇತೃತ್ವದಲ್ಲಿ ಜುನಾಗಢ ರಾಜ್ಯಕ್ಕೆ ಸರಕು ಸಾಗಣೆ ಮಾಡುವುದನ್ನು, ಆಮದು ರಫ್ತು ಮಾಡುವುದನ್ನು ಬಹಿಷ್ಕಾರ ಮಾಡಲಾಗುತ್ತೆ. ಜುನಾಗಢನ ಆರ್ಥಿಕ ವ್ಯವಸ್ಥೆ ಹದಗೆಟ್ಟು ಹೋಗುತ್ತೆ. ಅಲ್ಲಿನ ನವಾಬ ತಲೆ ಮರೆಸ್ಕೊಳ್ತಾನೆ. ಇದನ್ನೇ ಅನೇಕ ಸಣ್ಣ ಸಣ್ಣ ರಾಜ್ಯಗಳು ಅನುಸರಿಸಿ ಭಾರತದಲ್ಲೇ ಉಳಿತವೆ. ಆಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಫೆಬ್ರವರಿ 15, 1948ರಲ್ಲಿ ಸೌರಾಷ್ಟ್ರವನ್ನು ಭಾರತದ ಒಂದು ರಾಜ್ಯವನ್ನಾಗಿ ಘೋಷಣೆ ಮಾಡುತ್ತೆ. UN Dhebar ರವರೇ ಸೌರಾಷ್ಟ್ರದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಏಪ್ರಿಲ್ ಹೊತ್ತಿಗೆ ಎಲ್ಲ ಸಣ್ಣ ರಾಜ್ಯಗಳನ್ನು ಸೌರಾಷ್ಟ್ರದೊಂದಿಗೆ ವಿಲೀನ ಮಾಡಲಾಗುತ್ತೆ. ಪ್ರಾರಂಭಿಕ 2 ವರ್ಷಗಳನ್ನು ರಾಜ್ಯ ಏಕೀಕರಣದ ವಿವಾದಗಳಲ್ಲೇ ಕಳೆದ ಇವರು 1952ರ ಚುನಾವಣೆಯಲ್ಲಿ ತಮ್ಮ ನೇತೃತ್ವದಲ್ಲೇ ಗೆದ್ದು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 1954ರವರೆಗೂ ಸೌರಾಷ್ಟ್ರದ ಮುಖ್ಯಮಂತ್ರಿಯಾಗಿರ್ತಾರೆ. 1955ರಲ್ಲಿ ರಾಜೀನಾಮೆ ಕೊಟ್ಟು ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಮುಂದೆ ಸಂಸದರಾಗಿ ಸಹ ಕೆಲಸ ಮಾಡ್ತಾರೆ. ಇವರ ನಂತರ ಅವರ ಸರ್ಕಾರದಲ್ಲಿ ಲೋಕೋಪಯೋಗಿ, ಬಂದರು, ಗೃಹ ಹಾಗೂ ಕೈಗಾರಿಕೆ ಇಲಾಖೆ ಮಂತ್ರಿಯಾಗಿದ್ದ ರಸಿಕ್ ಲಾಲ್ ಪಾರಿಖ್ ರವರು ಸೌರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. 1956ರಲ್ಲಿ ಭಾಷಾವಾರು ರಾಜ್ಯಗಳ ರಚನೆಯ ನಂತರ ಸೌರಾಷ್ಟ್ರವನ್ನು ಹಾಗೂ ಕಚ್ ಪ್ರದೇಶವನ್ನು ಬಾಂಬೆ ರಾಜ್ಯಕ್ಕೆ ಸೇರಿಸಲಾಗುತ್ತೆ. ಗುಜರಾತಿ ಹಾಗೂ ಮರಾಠಿ ಮಾತನಾಡುವ ಪ್ರತ್ಯೇಕ ಪ್ರದೇಶಗಳಿದ್ದರೂ ಮುಂಬೈ ನಗರ ಯಾರಿಗೆ ಸೇರಬೇಕು ಎಂದು ವಿವಾದ ಇದ್ದಿದ್ದರಿಂದ 1960ರವರೆಗೂ ಬಾಂಬೆ ರಾಜ್ಯವನ್ನು ವಿಭಜನೆ ಮಾಡಿರಲಿಲ್ಲ. ಬಾಂಬೆ ಚುನಾವಣೆಯಲ್ಲಿ ಮರಾಠಿ ಪ್ರದೇಶಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗಣನೀಯವಾಗಿ ಸೀಟು ಕಮ್ಮಿ ಆಗ್ತವೆ. ಜನರ ಆಕ್ರೋಶಕ್ಕೆ ಮಣಿದು ಬಾಂಬೆ ಮುಖ್ಯಮಂತ್ರಿಯಾಗಿದ್ದ ಯಶವಂತ್ ಚೌಹಾಣ್ ರವರು ಎರಡೂ ಪ್ರದೇಶಗಳ ಜೊತೆ ಮಾತುಕತೆಯ ಮೂಲಕ ಎರಡು ಪ್ರತ್ಯೇಕ ರಾಜ್ಯ ಮಾಡಲು ಒಪ್ಪಿಸ್ತಾರೆ. ಗುಜರಾತ್ ಮುಂಬೈ ನಗರವನ್ನು ಬಿಟ್ಟುಕೊಡಲು ಒಪ್ಪಿಕೊಳ್ಳುತ್ತೆ. ಬದಲಿಗೆ ಮಹಾರಾಷ್ಟ್ರ ಗುಜರಾತಿಗೆ ಹೊಸ ರಾಜಧಾನಿ ನಿರ್ಮಾಣ ಮಾಡಲು ಸಹಾಯ ಮಾಡುತ್ತೆ. ಮೇ 1, 1960ರಲ್ಲಿ ಹೊಸ ಗುಜರಾತ್ ರಾಜ್ಯ ರಚನೆಯಾಗುತ್ತೆ. ಅಹಮದಾಬಾದ್ ಅದರ ರಾಜಧಾನಿಯಾಗುತ್ತೆ. 1957ರ ಬಾಂಬೆ ಚುನಾವಣೆಯ ಆಧಾರದ ಮೇಲೆಯೇ ಹೊಸ ಸರ್ಕಾರ ರಚನೆಯಾಗುತ್ತೆ. ಬಾಂಬೆ ಸರ್ಕಾರದಲ್ಲಿ ಲೋಕೋಪಯೋಗಿ ಹಾಗೂ ಹಣಕಾಸು ಮಂತ್ರಿಯಾಗಿದ್ದ ಜೀವರಾಜ್ ಮೆಹ್ತಾರವರು ಗುಜರಾತಿನ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ವೃತ್ತಿಯಲ್ಲಿ ವೈದ್ಯರಾಗಿದ್ದ ಇವರು ಮಹಾತ್ಮ ಗಾಂಧಿಯ ಡಾಕ್ಟರ್ ಆಗಿ ಹಾಗೂ ಸ್ವಾತಂತ್ರ್ಯ ಪೂರ್ವ ಬರೋಡಾ ರಾಜ್ಯದ ದಿವಾನರಾಗಿ ಸಹ ಕೆಲಸ ಮಾಡಿದ್ದಾರೆ. 1963ರಲ್ಲಿ ಯುನೈಟೆಡ್ ಕಿಂಗ್ಡಮ್ನ ಭಾರತದ ಹೈ ಕಮಿಷನರ್ ಆಗಿ ಆಯ್ಕೆಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಬಲವಂತರಾಯ್ ಮೆಹ್ತಾರವರು ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಇವರ ಆಳ್ವಿಕೆ ಸಮಯದಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತಾ ಇತ್ತು. ಮುಖ್ಯಮಂತ್ರಿ ಬಲವಂತರಾಯ್ ಮೆಹ್ತಾರವರು ಮೀಠಾಪುರ್ನಿಂದ ಕಚ್ ಗಡಿಗೆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಸಂದರ್ಭದಲ್ಲಿ ಪಾಕಿಸ್ತಾನದ ಪೈಲಟ್ ಹೈಸ್ ಹುಸೇನ್ ರವರು ಇವರ ವಿಮಾನವನ್ನು ಹೊಡೆದು ಹಾಕ್ತಾರೆ. ಆ ವಿಮಾನ ದುರಂತದಲ್ಲಿ ಮುಖ್ಯಮಂತ್ರಿಗಳು, ಅವರ ಹೆಂಡತಿ, ಅವರ ಸಿಬ್ಬಂದಿ ಹಾಗೂ ಇಬ್ಬರು ಪತ್ರಕರ್ತರು ಸಾವನ್ನಪ್ಪುತ್ತಾರೆ. ಘಟನೆಯ ನಂತರ ಪಾಕಿಸ್ತಾನದ ಪೈಲಟ್ ನಾಗರಿಕ ವಿಮಾನವನ್ನು ಹೊಡೆದುರುಳಿಸಿದ್ದು ನಮ್ಮಿಂದ ತಪ್ಪಾಗಿದೆ, ಯುದ್ಧ ವಿಮಾನ ಎಂದು ತಪ್ಪು ಅರ್ಥೈಸಿ ನಾವು ಹೊಡೆದೆವು ಎಂದು ಪತ್ರ ಬರೀತಾರೆ. ಮೆಹ್ತಾ ಸಾವಿನ ನಂತರ ಗೃಹ ಮಂತ್ರಿ ಹಿತೇಂದ್ರ ದೇಸಾಯಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರು ತಮ್ಮ ನೇತೃತ್ವದಲ್ಲೇ 1967ರ ಚುನಾವಣೆಯನ್ನು ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 1969 ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಭಾರತ ದೇಶ ಕಂಡ ಅತಿ ದೊಡ್ಡ ಹಿಂದೂ ಮುಸ್ಲಿಂ ಗಲಭೆ ನಡೆಯುತ್ತೆ. ಗಲಭೆಯಲ್ಲಿ ಸರ್ಕಾರಿ ಲೆಕ್ಕದ ಪ್ರಕಾರವೇ ಸುಮಾರು 660 ಜನ ಸಾವನ್ನಪ್ಪಿದ್ರು. 1074 ಜನ ಗಾಯಗೊಂಡಿದ್ರು. 48,000 ಜನ ಆಸ್ತಿ ಕಳ್ಕೊಂಡಿದ್ರು. ಇದು ಸರ್ಕಾರಿ ಲೆಕ್ಕ. ಇನ್ನೊಂದು ಲೆಕ್ಕದ ಪ್ರಕಾರ 2,000ಕ್ಕೂ ಹೆಚ್ಚು ಜನ ಸತ್ತಿದ್ರು. ಸತ್ತವರಲ್ಲಿ ಹೆಚ್ಚು ಜನ ಮುಸ್ಲಿಮರೇ ಆಗಿದ್ರು. ಈ ಗಲಭೆಯ ಹಿನ್ನೆಲೆ ನೋಡೋದಾದ್ರೆ, ಮಹಾರಾಷ್ಟ್ರ ನಂತರ ಗುಜರಾತಲ್ಲಿ ಬೇರೂರಲು ಶುರು ಮಾಡಿದ್ದ RSS ಸಂಘಟನೆಯ ಗೋಲ್ವಾಲ್ಕರ್ ಅವರು 1968ರ ಡಿಸೆಂಬರ್ನಲ್ಲಿ ಗುಜರಾತಿನ ಅಹಮದಾಬಾದಿನಲ್ಲಿ ಹಿಂದೂ ರಾಷ್ಟ್ರ ಘೋಷಣೆಯ ಆಗ್ರಹಿಸಿ 3 ದಿನಗಳ ರ್ಯಾಲಿ ಮಾಡ್ತಾರೆ. ಪ್ರತಿಯಾಗಿ ಜಮಾಯತೆ ಉಲ್ಮಾ ಸಮಾವೇಶದಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಬರ್ತವೆ. ಮಾರ್ಚ್ನಲ್ಲಿ ಪೊಲೀಸ್ ಅಧಿಕಾರಿ ತಳ್ಳುಗಾಡಿಯನ್ನು ದೂಕಿದ ಪರಿಣಾಮ ಗಾಡಿಯಲ್ಲಿದ್ದ ಕುರಾನ್ ಪ್ರತಿ ಕೆಳಗೆ ಬೀಳುತ್ತೆ. ಪೊಲೀಸ್ಗೆ ಕ್ಷಮೆ ಕೇಳುವಂತೆ ಸ್ಥಳೀಯರಿಂದ ಆಗ್ರಹ ಮಾಡಲಾಗುತ್ತೆ. ಘಟನೆ ವಿಕೋಪಕ್ಕೆ ಹೋಗಿ ಗಲಭೆಯಾಗಿ ಬದಲಾಗುತ್ತೆ. 12 ಪೊಲೀಸರು ಗಾಯಗೊಳ್ತಾರೆ. ಆಗಸ್ಟ್ನಲ್ಲಿ ಜೆರುಸಲೆಂನಲ್ಲಿ ಅಕ್ಸಾ ಮಸೀದಿಯನ್ನು ಸುಟ್ಟಿದ್ದನ್ನು ವಿರೋಧಿಸಿ ಮುಸ್ಲಿಮರು ಗುಜರಾತಿನಲ್ಲಿ ಪ್ರತಿಭಟಿಸುತ್ತಾರೆ. ಹಿಂದೂ ಧರ್ಮ ರಕ್ಷಕ ಸಮಿತಿಯನ್ನು ಸ್ಥಾಪಿಸುವಂತೆ RSS ಸಂಘಟನೆಯಿಂದ ರ್ಯಾಲಿ ಮಾಡ್ತಾರೆ. ರ್ಯಾಲಿಯಲ್ಲಿ ಮುಸ್ಲಿಂ ವಿರೋಧಿ ಘೋಷಣೆಗಳು ಕೇಳಿಬಂದಿದ್ವು. ಇವೆಲ್ಲ ಘಟನೆಗಳಿಂದ ಗುಜರಾತ್ ಬೂದಿ ಮುಚ್ಚಿದ ಕೆಂಡದ ಹಾಗೆ ಒಳಗೆ ಕುದೀತಾ ಇತ್ತು. ಕೊನೆಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಕೆಂಡ ಜ್ವಾಲಾಮುಖಿಯಾಗಿ ಹೊರಬರುತ್ತೆ. ಅಹಮದಾಬಾದಿನಲ್ಲಿ ಸ್ಥಳೀಯವಾಗಿ ಮುಸ್ಲಿಂ ಸೂಫಿ ಸಂತರ ಉರುಸ್ ಕಾರ್ಯಕ್ರಮ ನಡೀತಾ ಇತ್ತು. ಅದೇ ದಿನ ಜಗನ್ನಾಥ ಮಂದಿರದ ಸಾಧುಗಳು ಹಸುಗಳನ್ನು ವಾಪಸ್ ದೇವಸ್ಥಾನಕ್ಕೆ ಕರೆತರಲು ಜನಸಂದಣಿ ಇದ್ದ ಉರುಸ್ ಮಾರ್ಗದಲ್ಲೇ ಹೋಗ್ತಾರೆ. ಹಸುಗಳಿಂದ ಹಲವು ಮಹಿಳೆಯರಿಗೆ ಗಾಯ ಆಗ್ತವೆ. ಪರಿಣಾಮವಾಗಿ ಮುಸ್ಲಿಂ ಯುವಕರು ಸಾಧುಗಳ ಮೇಲೆ ಹಲ್ಲೆ ಮಾಡ್ತಾರೆ ಹಾಗೂ ಜಗನ್ನಾಥ ಮಂದಿರದ ಕಿಟಕಿಗಳನ್ನು ಒಡೆದು ಹಾಕ್ತಾರೆ. ದೇವಾಲಯದ ಮುಖ್ಯಸ್ಥರಾಗಿದ್ದ ದೇವದಾಸ್ ಜೀರವರು ಉಪವಾಸ ಪ್ರತಿಭಟನೆ ಮಾಡ್ತಾರೆ. ಮುಸ್ಲಿಮರ 15 ಜನರ ನಿಯೋಗ ಬಂದು ದೇವಸ್ಥಾನದಲ್ಲಿ ಕ್ಷಮೆಯಾಚನೆ ಮಾಡ್ತಾರೆ. ಆದರೂ ಅಷ್ಟೊತ್ತಿಗೆ ಪರಿಸ್ಥಿತಿ ಮಿತಿ ಮೀರಿತ್ತು. ಹಿಂದೂಗಳು ದರ್ಗಾವನ್ನು ಮುತ್ತಿಗೆ ಹಾಕಿ ಹೊಡೆದು ಹಾಕ್ತಾರೆ. ಮುಸ್ಲಿಮರು ಮತ್ತೆ ದೇವಸ್ಥಾನವನ್ನು ಅಟ್ಯಾಕ್ ಮಾಡ್ತಾರೆ. ಸಾವಿರಾರು ಜನರ ಬಲಿ ಪಡೆದ ನಂತರ ಈ ಪ್ರತಿಭಟನೆ ಕೊನೆಗೊಳ್ಳುತ್ತೆ. 1969ರಲ್ಲಿ ಕಾಂಗ್ರೆಸ್ ಪಕ್ಷವು ಕೂಡ ಎರಡು ಭಾಗ ಆಗುತ್ತೆ. ಕಾಂಗ್ರೆಸ್ ಆಳ್ವಿಕೆಯ ಎಲ್ಲ ರಾಜ್ಯಗಳು ಇಂದಿರಾ ಗಾಂಧಿಯ ಬಣವಾದ ಕಾಂಗ್ರೆಸ್ ಆರ್ ಅನ್ನು ಬೆಂಬಲಿಸುತ್ತಾರೆ. ಆದರೆ ಗುಜರಾತ್ ಹಾಗೂ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಓ ಪಕ್ಷಗಳನ್ನು ಬೆಂಬಲಿಸುತ್ತಾರೆ. ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ ಹಿತೇಂದ್ರ ದೇಸಾಯಿ ಸಹ ಕಾಂಗ್ರೆಸ್ ಓ ಪಕ್ಷಕ್ಕೆ ಬೆಂಬಲಿಸಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇವರ ಸಮಯದಲ್ಲಿ ರಾಜಧಾನಿಯನ್ನು ಅಹಮದಾಬಾದಿನಿಂದ ಬದಲಿಸಿ ಹೊಸದಾಗಿ ನಿರ್ಮಾಣವಾಗಿದ್ದ ಗಾಂಧಿನಗರಕ್ಕೆ ಶಿಫ್ಟ್ ಮಾಡಲಾಗುತ್ತೆ. 1971ರಲ್ಲಿ ಮತ್ತೆ ಇಂದಿರಾ ಗಾಂಧಿ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಓ ಬಣದ ಶಾಸಕರು ಇಂದಿರಾ ಕಾಂಗ್ರೆಸ್ ಅನ್ನು ಸೇರಿಕೊಳ್ತಾರೆ. ಬಹುಮತ ಕಳೆದುಕೊಂಡ ದೇಸಾಯಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1972ರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಇಂದಿರಾ ಗಾಂಧಿಯ ಕಾಂಗ್ರೆಸ್ ಬಹುಮತ ಪಡ್ಕೊಳ್ಳುತ್ತೆ. ಘನಶ್ಯಾಮ್ ಓಜಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ಸಮಯಕ್ಕೆ ಚಿಮನ್ ಭಾಯಿ ಪಟೇಲ್ ಸಿಎಂ ಆಗಬೇಕಿತ್ತು. ಆದರೆ ಇಂದಿರಾ ಗಾಂಧಿ ಆತ್ಮೀಯರಾಗಿದ್ದ ಕಾರಣ ಓಜಾ ಮುಖ್ಯಮಂತ್ರಿ ಆಗ್ತಾರೆ. ಅವರ ಸರ್ಕಾರದಲ್ಲಿ ಚಿಮನ್ ಭಾಯಿ ಕೈಗಾರಿಕೆ ಮಂತ್ರಿ ಆಗ್ತಾರೆ. ಚಿಮನ್ ಭಾಯಿ ಪಟೇಲ್ ಸರ್ಕಾರದಲ್ಲಿ ಇರುವವರೆಗೂ ನನಗೆ ಸಿಎಂ ಆಗಿರುವುದು ಕಷ್ಟ ಎಂದು ಅಭದ್ರತೆ ಹೊಂದಿದ ಘನಶ್ಯಾಮ್ ಓಜಾ ಚಿಮನ್ ಭಾಯಿಯನ್ನು ಮಂತ್ರಿ ಸ್ಥಾನದಿಂದ ತೆಗೆದುಹಾಕ್ತಾರೆ. ಆದರೆ ಶಾಸಕರು ಚಿಮನ್ ಭಾಯಿ ಬೆಂಬಲಕ್ಕೆ ನಿಂತಿದ್ರು. 6 ತಿಂಗಳ ನಂತರ ಶಾಸಕರು ಸಭೆ ಸೇರಿ ಸರ್ಕಾರ ಬದಲಿಸುವ ನಿರ್ಧಾರ ಮಾಡ್ತಾರೆ. ಅದಕ್ಕೂ ಮೊದಲೇ ಓಜಾರವರು ರಾಜೀನಾಮೆ ಪತ್ರವನ್ನು ಇಂದಿರಾ ಗಾಂಧಿಗೆ ಕೊಡ್ತಾರೆ. ಸರ್ಕಾರ ಬದಲಾಗುತ್ತೆ. ಚಿಮನ್ ಭಾಯಿ ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ ತುರ್ತು ಪರಿಸ್ಥಿತಿ ವಿರೋಧಿಸಿ ಓಜಾ ಜನತಾ ಪಕ್ಷ ಸೇರಿ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. ಇತ್ತ ಗುಜರಾತಿನಲ್ಲಿ ಭ್ರಷ್ಟಾಚಾರದ ವಿರುದ್ಧ ನಡೆದ ನವನಿರ್ಮಾಣ ಚಳುವಳಿಯಿಂದಾಗಿ ಚಿಮನ್ ಭಾಯಿ ಪಟೇಲ್ ಸರ್ಕಾರ ಕೂಡ 207 ದಿನಕ್ಕೆ ಅಂತ್ಯ ಆಗುತ್ತೆ. ಚಿಮನ್ ಭಾಯಿ ಪಟೇಲ್ ಕಾಂಗ್ರೆಸ್ಸಿಂದ ಉಚ್ಚಾಟನೆ ಆಗ್ತಾರೆ. ಹೊಸದಾಗಿ ಚುನಾವಣೆ ನಡೆಸುವಂತೆ ಮೊರಾರ್ಜಿ ದೇಸಾಯಿ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಕೂರ್ತಾರೆ. ಪರಿಣಾಮವಾಗಿ ಗುಜರಾತ್ನಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂದು 1975ರಲ್ಲಿ ಹೊಸದಾಗಿ ಚುನಾವಣೆ ನಡೆಯುತ್ತೆ. ಕಾಂಗ್ರೆಸ್, ಜನಸಂಘ ಹಾಗೂ ಪಿಎಸ್ಪಿ ಪಕ್ಷಗಳು ಸೇರಿ ರಚಿಸಿದ್ದ ಜನತಾ ಮೋರ್ಚಾ ಮೈತ್ರಿಕೂಟ ಹೆಚ್ಚು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ಕಿಸಾನ್ ಮಜ್ದೂರ್ ಲೋಕ ಪಾರ್ಟಿ ಎಂಬ ಹೊಸ ಪಕ್ಷ ಕಟ್ಟಿ 12 ಸ್ಥಾನಗಳನ್ನು ಗೆದ್ದಿದ್ದ ಮಾಜಿ ಸಿಎಂ ಚಿಮನ್ ಭಾಯಿ ಪಟೇಲ್ ಕೂಡ ಜನತಾ ಮೋರ್ಚಾಗೆ ಬೆಂಬಲ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷದ ಬಾಬುಭಾಯಿ ಪಟೇಲ್ ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಅದೇ ಸಮಯಕ್ಕೆ ದೇಶಾದ್ಯಂತ ಎಮರ್ಜೆನ್ಸಿ ಕೂಡ ಜಾರಿಯಾಗುತ್ತೆ. ಬಾಬುಭಾಯಿ ಪಟೇಲ್ ಇಂದಿರಾ ಗಾಂಧಿಯ ಹಾಗೂ ತುರ್ತು ಪರಿಸ್ಥಿತಿಯ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಇಂದಿರಾ ಗಾಂಧಿ ಸಹ ಬಾಬುಭಾಯಿ ಪಟೇಲ್ ಸರ್ಕಾರವನ್ನು ಕಿತ್ತು ಹಾಕಲು ಕಾಯ್ತಾ ಇದ್ರು. ಯಾವುದೇ ಖಾತೆಯ ಮಂತ್ರಿಯಾಗದ ಚಿಮನ್ ಭಾಯಿ ಪಟೇಲ್ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡ್ಕೊಳ್ತಾರೆ. ಸರ್ಕಾರ ಬಿದ್ದೋಗುತ್ತೆ. ಗುಜರಾತ್ನಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಚಿಮನ್ ಭಾಯಿ ಪಟೇಲ್ ಬೆಂಬಲದೊಂದಿಗೆ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಮಾಧವ ಸಿಂಗ್ ಸೋಲಂಕಿರವರು ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ತುರ್ತು ಪರಿಸ್ಥಿತಿಯ ನಂತರ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋತು ಕೇಂದ್ರದಲ್ಲಿ ಮೊರಾರ್ಜಿ ದೇಸಾಯಿ ಅವರ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಗುಜರಾತ್ನಲ್ಲಿ ಮತ್ತೆ ಪಕ್ಷಾಂತರಗಳು ನಡೆದು ಮತ್ತೊಮ್ಮೆ ಚಿಮನ್ ಭಾಯಿ ಪಟೇಲ್ ಬಾಬುಭಾಯಿ ಪಟೇಲರಿಗೆ ಬೆಂಬಲಿಸ್ತಾರೆ. ಬಾಬುಭಾಯಿ ಪಟೇಲ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ ಇಂದಿರಾ ಗಾಂಧಿ 3 ತಿಂಗಳು ಮೊದಲೇ ಗುಜರಾತ್ ಸರ್ಕಾರವನ್ನು ವಿಸರ್ಜನೆ ಮಾಡ್ತಾರೆ. 1980ರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಕಾಂಗ್ರೆಸ್ ಬಹುಮತ ಪಡ್ಕೊಳ್ಳುತ್ತೆ. ಮಾಧವ ಸಿಂಗ್ ಸೋಲಂಕಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಖಾಮ್ ಅಂದರೆ ಕ್ಷತ್ರಿಯ, ಹರಿಜನ, ಆದಿವಾಸಿ ಹಾಗೂ ಮುಸ್ಲಿಮರ ಜಾತಿ ಸಮೀಕರಣದಿಂದ ಸರ್ಕಾರ ರಚಿಸಿದ್ದ ಇವರು ಮೇಲ್ವರ್ಗದ ಯಾರನ್ನೂ ಕೂಡ ತಮ್ಮ ಮಂತ್ರಿಮಂಡಲಕ್ಕೆ ಸೇರಿಸಿರಲಿಲ್ಲ. ಇವರು ತಮ್ಮ ಬೆಂಬಲಿತ ಹಿಂದುಳಿದ ವರ್ಗಗಳ ಮೀಸಲಾತಿಗಾಗಿ ಬಕ್ಷಿ ಕಮಿಷನ್ ನೀಡಿದ್ದ ವರದಿಯನ್ನು ಜಾರಿ ಮಾಡಲು ಮುಂದಾಗ್ತಾರೆ. ಆದರೆ ಸವರ್ಣೀಯ ವಿದ್ಯಾರ್ಥಿಗಳ ವಿರೋಧದಿಂದಾಗಿ ಮೀಸಲಾತಿ ಜಾರಿಗೆ ಮತ್ತೊಂದು ಕಮಿಷನ್ ರಚನೆ ಮಾಡ್ತಾರೆ. ಆದರೆ ವಿರೋಧದಿಂದಾಗಿ ಅದನ್ನು ಕೂಡ ಜಾರಿ ಮಾಡೋದಿಲ್ಲ. 1985ರ ಚುನಾವಣೆ ಹೊತ್ತಿಗೆ ಮೀಸಲಾತಿ ಜಾರಿಗೆ ಮನಸ್ಸು ಮಾಡ್ತಾರೆ. ಆಗಲೂ ವಿರೋಧ ಎದುರಾಗುತ್ತೆ. ಆದರೂ ಇನ್ನೇನು ಚುನಾವಣೆ ಇದೆ, ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಪಾಠ ಕಲಿಸೋಣ ಅಂತ ಮೇಲ್ವರ್ಗದವರು ಅಷ್ಟೊಂದು ವಿರೋಧ ಮಾಡೋದಿಲ್ಲ. ಆದರೆ ಎಲ್ಲ ಉಲ್ಟಾ ಆಗುತ್ತೆ. ಇಂದಿರಾ ಗಾಂಧಿ ಹತ್ಯೆ ನಂತರದ ಅನುಕಂಪದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಸೋಲಂಕಿ ಸಿಎಂ ಆಗಿ ಮುಂದುವರಿತಾರೆ. ಆದರೆ ಮೀಸಲಾತಿ ವಿರುದ್ಧದ ದಂಗೆಗಳು ಮತ್ತೆ ಪ್ರಾರಂಭ ಆಗ್ತವೆ. ಬಂದ್ಗೆ ಸಪೋರ್ಟ್ ಮಾಡಿ ಅಂಗಡಿ ಮುಚ್ಚದ ವ್ಯಾಪಾರಿಗಳ ಮೇಲೆ ಪ್ರತಿಭಟನಾ ನಿರತ ಯುವಕರು ಹಲ್ಲೆ ಮಾಡ್ತಾರೆ. ದಂಗೆ ಉಗ್ರ ರೂಪ ಪಡೆದು 19 ಜಿಲ್ಲೆಗಳಿಗೆ ಹರಡುತ್ತೆ. ಗಲಭೆಯಲ್ಲಿ ಸುಮಾರು 200 ಜನ ಸಾವನ್ನಪ್ಪುತ್ತಾರೆ. ಇದರ ನಂತರ ರಾಜೀವ್ ಗಾಂಧಿ ಸೂಚನೆಯಂತೆ ಸೋಲಂಕಿ ರಾಜೀನಾಮೆ ಕೊಡ್ತಾರೆ. ಮುಂದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಯೋಜನಾ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಇವರ ನಂತರ ಗುಜರಾತಿಗೆ ಮೊದಲ ಆದಿವಾಸಿ ಮುಖ್ಯಮಂತ್ರಿ ಆಯ್ಕೆಯಾಗುತ್ತೆ. ಅವರೇ ಅಮರಸಿಂಹ ಚೌಧರಿ. 1989ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತ ನಂತರ ಗುಜರಾತ್ನಲ್ಲಿ ಅದರ ಹೊಣೆ ಹೊರಿಸಿ ಅಮರಸಿಂಹ ಚೌಧರಿಯಿಂದ ರಾಜೀನಾಮೆ ಪಡೆಯಲಾಗುತ್ತೆ. ಚುನಾವಣೆಗೆ 3 ತಿಂಗಳು ಬಾಕಿ ಇರುವಾಗ ಪಕ್ಷವನ್ನು ಬಲಪಡಿಸಲು ಮಾಧವ ಸಿಂಗ್ ಸೋಲಂಕಿಗೆ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಆದರೆ 3 ತಿಂಗಳ ಒಳಗೆ ಅವರಿಂದ ಏನೂ ಮಾಡಲು ಸಾಧ್ಯ ಆಗುವುದಿಲ್ಲ. 1990ರ ಚುನಾವಣೆಯಲ್ಲಿ ಜನತಾದಳ ಹಾಗೂ ಬಿಜೆಪಿ ಮೈತ್ರಿಕೂಟ ಗುಜರಾತ್ನಲ್ಲಿ ಸರ್ಕಾರ ರಚನೆ ಮಾಡುತ್ತೆ. 16 ವರ್ಷಗಳ ನಂತರ ಚಿಮನ್ ಭಾಯಿ ಪಟೇಲ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಕೆಲವೇ ತಿಂಗಳಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಜನತಾದಳದ ಮೈತ್ರಿ ಮುರಿಯುತ್ತೆ. ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್.ಆರ್. ಬೊಮ್ಮಾಯಿ ಸೂಚನೆಯಂತೆ ಗುಜರಾತ್ನಲ್ಲಿ ಕೂಡ ಬಿಜೆಪಿ ಜನತಾದಳದ ಮೈತ್ರಿ ಮುರಿಯುತ್ತೆ. ಕಾಂಗ್ರೆಸ್ ಜೊತೆ ಮೈತ್ರಿ ಸಾಧಿಸಿ ಚಿಮನ್ ಭಾಯಿ ಪಟೇಲ್ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಜೊತೆಗಿನ ಮೈತ್ರಿಯನ್ನು ಕೂಡ ಜನತಾದಳ ಮುರಿದುಕೊಳ್ಳುತ್ತೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಮೈತ್ರಿ ಮುರಿದು ಅಧಿಕಾರ ಕಳೆದುಕೊಳ್ಳೋದು ಚಿಮನ್ ಭಾಯಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಪಕ್ಷದ ಎಲ್ಲಾ ಶಾಸಕರ ಜೊತೆ ಸಾಮೂಹಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಾಂತರ ಆಗಿ ಸಿಎಂ ಸ್ಥಾನ ಉಳಿಸಿಕೊಳ್ತಾರೆ. ಆಗ ಒಂದು ಮಾಧ್ಯಮ ಸಂದರ್ಶನದಲ್ಲಿ ಅವರು ಏನಾದರೂ ಆಗಲಿ 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಸಂದರ್ಶನ ಕೊಟ್ಟಿರ್ತಾರೆ. ಆದರೆ ಅದು ವಿಧಿಗೆ ಕೂಡ ಇಷ್ಟ ಇರೋದಿಲ್ಲ. ಇವರು ಮುಖ್ಯಮಂತ್ರಿ ಆಗಿದ್ದಾಗಲೇ 1994ರಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಅವರ ಬದಲಿಗೆ ಹಣಕಾಸು ಮಂತ್ರಿಯಾಗಿದ್ದ ಛಬೀಲ್ ದಾಸ್ ಮೆಹ್ತಾರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. 1995ರ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಪಡೆದುಕೊಳ್ಳುತ್ತೆ. ಹಿಂದೆ ಚಿಮನ್ ಭಾಯಿ ಪಟೇಲ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದ ಕೇಶುಭಾಯಿ ಪಟೇಲ್ರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಆಗ ಗುಜರಾತಿನ ಬಿಜೆಪಿ ಸಂಘಟನೆಯ ಜವಾಬ್ದಾರಿಯನ್ನು ನರೇಂದ್ರ ಮೋದಿ ವಹಿಸಿಕೊಂಡಿದ್ದರು. ಅದಕ್ಕೂ ಮೊದಲು ಸಂಘಟನೆಯ ಜವಾಬ್ದಾರಿ ಶಂಕರ್ ಸಿಂಗ್ ವಘೇಲಾ ವಹಿಸಿಕೊಂಡಿದ್ರೆ, ಕೇಶುಭಾಯಿ ಪಟೇಲ್ ವಿಧಾನಸಭೆಯಲ್ಲಿ ಪಕ್ಷದ ಮುಖವಾಗಿದ್ದರು. ನರೇಂದ್ರ ಮೋದಿ ಸಂಘಟನೆಯಲ್ಲಿ ಬಂದ ಮೇಲೆ ಅದು ವಘೇಲಾರಿಗೆ ಇಷ್ಟ ಆಗೋದಿಲ್ಲ. ವಘೇಲಾ, ಕೇಶುಭಾಯಿ ಹಾಗೂ ನರೇಂದ್ರ ಮೋದಿಗೆ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗ್ತಾ ಇರಲಿಲ್ಲ. ಗುಜರಾತ್ನಲ್ಲಿ ಉದ್ಯೋಗಗಳನ್ನು ಸೃಷ್ಟಿಸುವ ಸಲುವಾಗಿ ಕೇಶುಭಾಯಿ ಪಟೇಲ್ ವಿದೇಶಕ್ಕೆ ಹೋದ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಶಾಸಕರನ್ನು ಸೇರಿಸಿ ವಘೇಲಾರವರು ಸರ್ಕಾರ ಬೀಳಿಸುವ ಯೋಚನೆ ಮುಂದಿಡ್ತಾರೆ. ಅದನ್ನು ಕೇಳಿ ಹಲವು ಶಾಸಕರು ವಾಪಸ್ಸಾಗ್ತಾರೆ. 55 ಶಾಸಕರು ಉಳಿತಾರೆ. ಸರ್ಕಾರ ಬೀಳಿಸುವುದಕ್ಕೆ ಅಷ್ಟು ಶಾಸಕರು ಸಾಕಾಗಿತ್ತು. ವಘೇಲಾ ಎಲ್ಲ ಶಾಸಕರನ್ನು ಗಾಂಧಿನಗರ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರ ಮನೆಯಲ್ಲಿ ಇರಿಸ್ತಾರೆ. ಆದರೆ ಅಲ್ಲೂ ಕೂಡ ಹೆಚ್ಚು ದಿನ ಬಚ್ಚಿಡಲು ಸಾಧ್ಯ ಆಗೋದಿಲ್ಲ. ಸುದ್ದಿ ಕೇಶುಭಾಯಿ ಸಮರ್ಥಕರಿಗೆ ತಲುಪುತ್ತೆ. ಪರಿಣಾಮವಾಗಿ ಅಲ್ಲಿಗೆ ಬಂದ ಕೇಶುಭಾಯಿ ಕಡೆಯವರು ಶಾಸಕರನ್ನು ಇಡಲಾಗಿದ್ದ ಮನೆಯ ಮೇಲೆ ದಾಳಿ ಮಾಡ್ತಾರೆ. ಆದರೆ ಗ್ರಾಮಸ್ಥರು ಅವರನ್ನು ಅಲ್ಲಿಂದ ಓಡಿಸ್ತಾರೆ. ಈ ಘಟನೆಯಿಂದ ರೆಬೆಲ್ ಶಾಸಕರ ಆತ್ಮಸ್ಥೈರ್ಯ ಕಡಿಮೆಯಾಗಿತ್ತು. ವಘೇಲಾ ಅಕ್ಕಪಕ್ಕದ ರಾಜ್ಯಕ್ಕೆ ಶಾಸಕರನ್ನು ರವಾನಿಸಲು ಯೋಚಿಸ್ತಾರೆ. ಪಕ್ಕದ ಮಹಾರಾಷ್ಟ್ರ ಹಾಗೂ ರಾಜಸ್ಥಾನದಲ್ಲಿ ಬಿಜೆಪಿ ಸರ್ಕಾರವೇ ಇತ್ತು. ಮಧ್ಯಪ್ರದೇಶದಲ್ಲಿ ದಿಗ್ವಿಜಯ್ ಸಿಂಗ್ ರವರ ಕಾಂಗ್ರೆಸ್ ಸರ್ಕಾರ ಇತ್ತು. ಶಾಸಕರನ್ನು ವಿಮಾನದ ಮೂಲಕ ಮಧ್ಯಪ್ರದೇಶಕ್ಕೆ ತರಲಾಗುತ್ತೆ. ಇತ್ತ ವಾಜಪೇಯಿ ವಘೇಲಾ ಜೊತೆ ಮಾತುಕತೆ ನಡೆಸಲು ಅಹಮದಾಬಾದಿಗೆ ಬರ್ತಾರೆ. ವಘೇಲರವರು ಮೂರು ಷರತ್ತುಗಳನ್ನು ಇಡ್ತಾರೆ. ಒಂದನೆಯದು ತಮ್ಮ ಕಡೆಯ ಶಾಸಕರನ್ನು ಮಂತ್ರಿ ಮಾಡೋದು, ಎರಡನೇದು ಕೇಶುಭಾಯಿ ಪಟೇಲ್ರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಮಾಡೋದು, ಮೂರನೇದು ನರೇಂದ್ರ ಮೋದಿಯನ್ನು ರಾಜ್ಯದಿಂದ ಬೇರೆ ಕಡೆ ಕಳಿಸುವುದು. ವಾಜಪೇಯಿ ಮೂರೂ ಷರತ್ತುಗಳಿಗೆ ಒಪ್ಪಿಕೊಳ್ತಾರೆ. ನರೇಂದ್ರ ಮೋದಿಯನ್ನು ರಾಷ್ಟ್ರಮಟ್ಟದ ಸಂಘಟನೆಯಲ್ಲಿ ಕರೆಸಿಕೊಳ್ತಾರೆ. ಕೇಶುಭಾಯಿಯನ್ನು ಬದಲಿಸಿ ಸುರೇಶ್ ಮೆಹ್ತಾರನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಆದರೆ 1996ರ ಚುನಾವಣೆಯಲ್ಲಿ ಗುಜರಾತಿನ ಗಾಂಧಿನಗರದಿಂದ ಸ್ಪರ್ಧಿಸಿ ಗೆದ್ದಿದ್ದ ವಾಜಪೇಯಿ ಮತದಾರರಿಗೆ ಧನ್ಯವಾದ ತಿಳಿಸಲು ಒಂದು ಸಮಾವೇಶ ಹಮ್ಮಿಕೊಂಡಿರ್ತಾರೆ. ಆ ಸಮಾವೇಶದಲ್ಲಿ ವಘೇಲಾ ಬೆಂಬಲಿತ ಇಬ್ಬರು ಶಾಸಕರ ಮೇಲೆ ಹಲ್ಲೆ ಮಾಡಲಾಗುತ್ತೆ. ಈ ಘಟನೆಯ ನಂತರ ಮತ್ತೊಮ್ಮೆ ರೆಬಲ್ ಆದ ವಘೇಲಾ ಹಲವು ಶಾಸಕರ ಸಮೇತ ರಾಜಭವನಕ್ಕೆ ಹೋಗಿ ರಾಷ್ಟ್ರಪತಿ ಆಳ್ವಿಕೆ ಹೇರುವಂತೆ ಕೋರಿಕೊಳ್ತಾರೆ. ರಾಜ್ಯಪಾಲರು ಈ ಮಾಹಿತಿಯನ್ನು ಅಂದಿನ ಪ್ರಧಾನಿಯಾಗಿದ್ದ ನಮ್ಮ ದೇವೇಗೌಡರಿಗೆ ತಿಳಿಸ್ತಾರೆ. ದೇವೇಗೌಡರು ರಾಷ್ಟ್ರಪತಿ ಆಳ್ವಿಕೆ ಹೇರುವಂತೆ ರಾಷ್ಟ್ರಪತಿಗಳಿಗೆ ಪತ್ರ ಕಳಿಸಿಕೊಡ್ತಾರೆ. ಈ ಹೊತ್ತಿಗೆ ಬಿಜೆಪಿ ಅವಧಿಪೂರ್ವ ವಿಧಾನಸಭೆ ಅಧಿವೇಶನವನ್ನು ಕರೆದು ಬಹುಮತ ಸಾಬೀತುಪಡಿಸಲು ಮುಂದಾಗುತ್ತೆ. ವಿಧಾನಸಭೆಯಲ್ಲಿ ಶಾಸಕರು ಹೊಡೆದಾಡಿಕೊಳ್ತಾರೆ. ಹಲವು ಶಾಸಕರನ್ನು ಸದನದಿಂದ ಆಚೆ ಹಾಕಲಾಗುತ್ತೆ. ಹೇಗೋ ಬಿಜೆಪಿ ಬಹುಮತಕ್ಕಿಂತ ಒಂದು ಮತ ಹೆಚ್ಚು ಪಡೆಯುತ್ತೆ. ಆದರೂ ಅಷ್ಟು ಹೊತ್ತಿಗಾಗಲೇ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಆಳ್ವಿಕೆ ಪತ್ರಕ್ಕೆ ಸಹಿ ಹಾಕಿ ಆಗಿತ್ತು. ಬಿಜೆಪಿ ಸರ್ಕಾರ ಪತನ ಆಗುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಕೆಲವು ದಿನಗಳ ನಂತರ ತಮ್ಮ ಬೆಂಬಲಿಗರನ್ನು ಸೇರಿಸಿ ರಾಷ್ಟ್ರೀಯ ಜನತಾ ಪಾರ್ಟಿ ಎಂಬ ಹೊಸ ಪಕ್ಷ ಕಟ್ಟಿದ್ದ ವಘೇಲಾ ಕಾಂಗ್ರೆಸ್ ಸಮರ್ಥನೆಯೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ. ಹೊಸದಾಗಿ 5 ಜಿಲ್ಲೆಗಳನ್ನು ಘೋಷಣೆ ಮಾಡ್ತಾರೆ. ಇದರಿಂದಾಗಿ ಕಾಂಗ್ರೆಸ್ ಪಕ್ಷದ ಜೊತೆ ಭಿನ್ನಮತ ಉಂಟಾಗುತ್ತೆ. ಪ್ರಣಬ್ ಮುಖರ್ಜಿ ಸೂಚನೆಯಂತೆ ಕಾಂಗ್ರೆಸ್ ಸಮರ್ಥನೆ ವಾಪಸ್ ಪಡೆಯುತ್ತೆ. ಮುಖ್ಯಮಂತ್ರಿ ಬದಲಾವಣೆ ಆದಲ್ಲಿ ಮತ್ತೆ ಸಮರ್ಥನೆ ನೀಡೋದಾಗಿ ತಿಳಿಸುತ್ತೆ. ಅದರಂತೆ RJP ಪಕ್ಷದ ದಿಲೀಪ್ ಪಾರೀಖ್ ಮುಖ್ಯಮಂತ್ರಿ ಆಗ್ತಾರೆ. ಶಾಸಕರನ್ನು ಸೆಳೆದು ಬಿಜೆಪಿ ಸರ್ಕಾರ ರಚಿಸುವ ಸೂಚನೆ ಸಿಕ್ಕಿದ್ದರಿಂದ 127 ದಿನಕ್ಕೆ ಸರ್ಕಾರವನ್ನು ವಿಸರ್ಜಿಸಿ ಹೊಸದಾಗಿ ಚುನಾವಣೆಗೆ ಹೋಗುವ ನಿರ್ಧಾರ ಮಾಡ್ತಾರೆ. 1998ರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಬಿಜೆಪಿ ಬಹುಮತ ಪಡೆದು ಕೇಶುಭಾಯಿ ಪಟೇಲ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಆ ಸಮಯದಲ್ಲಿ ನಡೆದ ಪ್ರಕೃತಿ ವಿಕೋಪಗಳ ನಿರ್ವಹಣೆಯಲ್ಲಿ ಇವರು ವಿಫಲರಾಗ್ತಾರೆ. ಇವರ ವಿರುದ್ಧ ಸಾಕಷ್ಟು ಜನವಿರೋಧ ಇತ್ತು. ಹಾಗೂ ಸಂಘ ಪರಿವಾರ ಸೂಚಿಸುವ ಶಾಸಕರನ್ನು ಮಂತ್ರಿ ಮಾಡದ ಕಾರಣ ಸಂಘ ಪರಿವಾರದಿಂದ ಹೈಕಮಾಂಡ್ಗೆ ದೂರುಗಳು ಹೋಗ್ತಾ ಇದ್ವು. ಹಾಗೂ ಈ ಸಮಯಕ್ಕೆ ನಡೆದ ಉಪಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷವನ್ನು ಗೆಲ್ಲಿಸುವಲ್ಲಿ ಕೇಶುಭಾಯಿ ವಿಫಲರಾಗಿದ್ದರು. ಇವೆಲ್ಲ ಕಾರಣಗಳಿಂದ ಅವರನ್ನು ಸಿಎಂ ಸ್ಥಾನದಿಂದ ಇಳಿಸಲಾಗುತ್ತೆ. ವಾಜಪೇಯಿ ನರೇಂದ್ರ ಮೋದಿಯನ್ನು ಕರೆದು, ನೀನು ದೆಹಲಿಯಲ್ಲಿ ಪಂಜಾಬಿ ಊಟ ತಿಂದು ದಪ್ಪ ಆಗಿದ್ದೀಯಾ, ಇಲ್ಲಿ ಇದ್ದಿದ್ದು ಸಾಕು, ಗುಜರಾತಿಗೆ ಹೊರಡು ಅಂತ ಹೇಳ್ತಾರೆ. ಇದು ವಾಜಪೇಯಿಯ ಮಾತಿನ ಶೈಲಿ. ಇದರ ಅರ್ಥ ನರೇಂದ್ರ ಮೋದಿಯನ್ನು ಗುಜರಾತಿನ ಸಿಎಂ ಮಾಡೋದಾಗಿತ್ತು. ಅದರಂತೆಯೇ ಮೋದಿಯನ್ನು ರಾಜ್ಯಕ್ಕೆ ತಂದು ಸಿಎಂ ಮಾಡಲಾಗುತ್ತೆ. ಅದು ಫೆಬ್ರವರಿ 2002. ಅಯೋಧ್ಯೆಯಿಂದ ಗುಜರಾತಿಗೆ ಸಾಬರ್ಮತಿ ಎಕ್ಸ್ಪ್ರೆಸ್ ಟ್ರೈನ್ ಬರ್ತಾ ಇತ್ತು. ಅದರ ಒಂದು ಬೋಗಿಯಲ್ಲಿ ಕರಸೇವಕರು ಪ್ರಯಾಣ ಮಾಡ್ತಾ ಇದ್ರು. ಆ ಬೋಗಿಗೆ ಬೆಂಕಿ ಹಚ್ಚಿ 50ಕ್ಕೂ ಹೆಚ್ಚು ಕರಸೇವಕರನ್ನು ಹತ್ಯೆ ಮಾಡಲಾಗುತ್ತೆ. ಪರಿಣಾಮವಾಗಿ ಹಿಂದೂ ಮುಸ್ಲಿಂ ದಂಗೆಗಳು ಶುರುವಾಗಿ 2000ಕ್ಕೂ ಹೆಚ್ಚು ಜನ ಸಾವನ್ನಪ್ಪುತ್ತಾರೆ. ಈ ಘಟನೆಯ ನಂತರ ನರೇಂದ್ರ ಮೋದಿ ಮೇಲೆ ದಂಗೆಗೆ ಉತ್ತೇಜನ ಮಾಡಿದ ಆರೋಪ ಕೇಳಿಬರುತ್ತೆ. ಆದರೆ ನ್ಯಾಯಾಲಯಗಳು ಈ ಪ್ರಕರಣಗಳಿಂದ ನರೇಂದ್ರ ಮೋದಿಯನ್ನು ಖುಲಾಸೆ ಮಾಡ್ತವೆ. ಈ ಘಟನೆ ನಂತರ ವಾಜಪೇಯಿಗೆ ನರೇಂದ್ರ ಮೋದಿಯನ್ನು ಮುಂದುವರೆಸಲು ಇಷ್ಟ ಇರಲಿಲ್ಲ. ಆದರೂ ಜನರಲ್ಲಿ ಮೋದಿ ಹಿಂದೂ ಐಕಾನ್ ಆಗಿ ಬೆಳೆದಿದ್ರು. ಗುಜರಾತಿ ಸಿಂಹ ಅಂತ ಕರೆಸ್ಕೊಳ್ತಾ ಇದ್ರು. ಹಾಗಾಗಿ ಜನರ ಒತ್ತಡಕ್ಕೆ ಮಣಿದು ಸುಮ್ಮನಾಗ್ತಾರೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮೋದಿ ಪಕ್ಕದಲ್ಲೇ ಕುಳಿತಿದ್ದಾಗ ಪತ್ರಕರ್ತರೊಬ್ಬರು ನರೇಂದ್ರ ಮೋದಿಗೆ ನಿಮ್ಮ ಸಂದೇಶ ಏನು ಅಂತ ಕೇಳಿದಾಗ ರಾಜಧರ್ಮದ ಪಾಠ ಮಾಡ್ತಾರೆ. ಒಬ್ಬ ರಾಜ ಅಥವಾ ನಾಯಕನಾದವನು ತಮ್ಮ ಪ್ರಜೆಗಳನ್ನು ಜಾತಿ ಆಧಾರದ ಮೇಲಾಗಲಿ, ಜನ್ಮದ ಮೇಲಾಗಲಿ, ಸ್ಥಾನದ ಮೇಲಾಗಲಿ ಭೇದ ಮಾಡಬಾರದು ಅಂತ ಹೇಳ್ತಾರೆ. ವಾಜಪೇಯಿ ಮಾತಿನ ಮಧ್ಯೆ ನರೇಂದ್ರ ಮೋದಿ ನಾವು ಅದನ್ನೇ ಮಾಡ್ತಿದ್ದೇವೆ ಸಾಹೇಬ್ ಅಂತ ಹೇಳ್ತಾರೆ. ಪರಿಸ್ಥಿತಿ ನಿಯಂತ್ರಿಸಲು ವಾಜಪೇಯಿ ನನಗೆ ಭರವಸೆ ಇದೆ, ನರೇಂದ್ರ ಮೋದಿ ರಾಜಧರ್ಮ ಪಾಲನೆ ಮಾಡ್ತಾರೆ ಅಂತ ಹೇಳಿ ಪತ್ರಿಕಾಗೋಷ್ಠಿ ಮುಗಿಸ್ತಾರೆ. ವಾಜಪೇಯಿ ನರೇಂದ್ರ ಮೋದಿಯನ್ನು ರಾಜೀನಾಮೆ ಕೊಡಿಸುವಂತೆ ಅಡ್ವಾಣಿಗೆ ಸೂಚನೆ ಕೊಡ್ತಾರೆ. 2002ರಲ್ಲಿ ಗೋವಾದಲ್ಲಿ ನಡೆದ ಕಾರ್ಯಕಾರಿಣಿಯಲ್ಲಿ ನರೇಂದ್ರ ಮೋದಿ ತಮ್ಮ ರಾಜೀನಾಮೆ ಪ್ರಸ್ತಾಪ ಮಾಡ್ತಾರೆ. ತಮ್ಮ ಕೆಲಸ ಮುಗೀತು ಅಂತ ವಾಜಪೇಯಿ ಖುಷಿಯಾಗ್ತಾರೆ. ಆದರೆ ಆ ಸಭೆಯಲ್ಲಿದ್ದ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಹಲವು ರಾಜ್ಯಗಳ ಮುಖ್ಯಮಂತ್ರಿಗಳು ಇಸ್ತೆಫಾ ಮದ್ದೋ ಇಸ್ತೆಫಾ ಮದ್ದೋ ಅಂತ ಕೂಗಾಡ್ತಾರೆ. ಅಂದ್ರೆ ರಾಜೀನಾಮೆ ಕೊಡಬೇಡಿ ಅಂತ ಕೂಗ್ತಾರೆ. ನರೇಂದ್ರ ಮೋದಿ ಜಿಂದಾಬಾದ್ ಘೋಷಣೆಗಳು ಮೊಳಗ್ತವೆ. ಅಲ್ಲಿಗೆ ವಾಜಪೇಯಿ ತಮ್ಮ ಪ್ರಯತ್ನ ಕೈಬಿಡ್ತಾರೆ. ಮೋದಿ ಗುಜರಾತ್ನಲ್ಲಿ ಗೌರವ ಯಾತ್ರೆಯ ಮೂಲಕ ರಾಜ್ಯ ಪೂರ್ತಿ ಸಂಚಾರ ಮಾಡಿ ಪಕ್ಷ ಸಂಘಟಿಸಿ 2002ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ದಿನೇ ದಿನೇ ಪಕ್ಷವನ್ನು ಹಿಡಿತಕ್ಕೆ ಪಡೆದು ಬಿಜೆಪಿ ಪಕ್ಷದ ಪ್ರಶ್ನಾತೀತ ನಾಯಕರಾಗಿ ಬೆಳೀತಾರೆ. 2007 ಹಾಗೂ 2012ರ ಚುನಾವಣೆಯನ್ನು ಕೂಡ ಗೆದ್ದು ಗುಜರಾತ್ ಅನ್ನು ಆಳಿದ ದೀರ್ಘಕಾಲದ ಮುಖ್ಯಮಂತ್ರಿ ಎನ್ನಿಸ್ಕೊಳ್ತಾರೆ. ಮೋದಿಯನ್ನು ವಿರೋಧಿಸಿ 2012ರಲ್ಲಿ ಕೇಶುಭಾಯಿ ಪಟೇಲ್ ಗುಜರಾತ್ ಪರಿವರ್ತನಾ ಪಾರ್ಟಿ ಎಂಬ ಹೊಸ ಪಕ್ಷ ಕಟ್ಟಿ 2 ಸೀಟು ಗೆಲ್ತಾರೆ. ಆದರೆ ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕಾಗಿ ತಮ್ಮ ಪಕ್ಷವನ್ನು ಮತ್ತೆ ಬಿಜೆಪಿ ಪಕ್ಷದೊಂದಿಗೆ ವಿಲೀನ ಮಾಡ್ತಾರೆ. 4 ಬಾರಿ ಸಿಎಂ ಆಗಿದ್ದ ನರೇಂದ್ರ ಮೋದಿಯನ್ನು 2013ರಲ್ಲಿ ಮತ್ತೊಮ್ಮೆ ಗೋವಾದಲ್ಲೇ ನಡೆದ ಕಾರ್ಯಕಾರಿಣಿಯಲ್ಲಿ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಣೆ ಮಾಡಲಾಗುತ್ತೆ. 2014ರಲ್ಲಿ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಮೋದಿ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇತ್ತ ಗುಜರಾತ್ನಲ್ಲಿ ಮೋದಿ ಸರ್ಕಾರದಲ್ಲಿ ಹಲವು ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಆನಂದಿಬೆನ್ ಪಟೇಲ್ ಮುಖ್ಯಮಂತ್ರಿ ಆಗ್ತಾರೆ. ಇವರ ಸಮಯದಲ್ಲಿ ಗುಜರಾತ್ನಲ್ಲಿ ಪಾಟಿದಾರ್ ಸಮುದಾಯಕ್ಕೆ ಮೀಸಲಾತಿ ಕೊಡಲು ಹಾರ್ದಿಕ್ ಪಟೇಲ್ ನೇತೃತ್ವದಲ್ಲಿ ಹೋರಾಟ ಶುರುವಾಗುತ್ತೆ. ಪ್ರತಿಭಟನೆಯಲ್ಲಿ ಹಲವು ಬಸ್ಸುಗಳಿಗೆ, ವಾಹನಗಳಿಗೆ ಬೆಂಕಿ ಹಚ್ಚಿ ಉಗ್ರವಾಗಿ ಹೋರಾಟ ನಡೆಸಲಾಗಿತ್ತು. ಆಗ ನಡೆದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಬಿಜೆಪಿ ಕಳಪೆ ಪ್ರದರ್ಶನ ನೀಡಿತ್ತು. ಈ ಎರಡು ಕಾರಣಗಳಿಂದ ಆನಂದಿಬೆನ್ ಪಟೇಲ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಗಿ ಬರುತ್ತೆ. ಮುಂದೆ ಉತ್ತರಾಖಂಡ್, ಮಧ್ಯಪ್ರದೇಶದ ರಾಜ್ಯಪಾಲರಾಗಿ ಕೆಲಸ ಮಾಡ್ತಾರೆ. ಪ್ರಸ್ತುತ ಉತ್ತರ ಪ್ರದೇಶದ ಗವರ್ನರ್ ಆಗಿದ್ದಾರೆ. ಇವರ ನಂತರ ಪ್ರಬಲ ಸಮುದಾಯದವರಲ್ಲದ ಹೈಕಮಾಂಡ್ ಮಾತನ್ನು ಪಾಲಿಸುವ ವಿಜಯ್ ರೂಪಾನಿಯನ್ನು ತಂದು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರ ನೇತೃತ್ವದಲ್ಲೇ 2017ರ ಚುನಾವಣೆಯನ್ನು ಕೂಡ ಮತ್ತೆ ಬಿಜೆಪಿ ಪಕ್ಷ ಗೆಲ್ಲುತ್ತೆ. 2021ರಲ್ಲಿ ಇವರನ್ನು ಬದಲಿಸಿ ಮೊದಲ ಬಾರಿ ಶಾಸಕರಾಗಿದ್ದ ಭೂಪೇಂದ್ರ ಭಾಯಿ ಪಟೇಲ್ರನ್ನು ಮುಖ್ಯಮಂತ್ರಿ ಮಾಡ್ತಾರೆ. 2023ರ ಚುನಾವಣೆ ಗೆಲುವಿನ ನಂತರವೂ ಬಿಜೆಪಿ ಪಕ್ಷದಿಂದ ಇವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾ ಇದ್ದಾರೆ. ಗುಜರಾತಿಗೂ ಮುಂಚೆ ಇದ್ದ ಸೌರಾಷ್ಟ್ರಕ್ಕೆ ಇಬ್ಬರು ಮುಖ್ಯಮಂತ್ರಿಗಳಾಗಿ ಹಾಗೂ ಗುಜರಾತ್ ರಾಜ್ಯಕ್ಕೆ 17 ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 8 ಜನ, ಬಿಜೆಪಿ ಪಕ್ಷದಿಂದ 6 ಜನ, ಆರ್ಜೆಪಿ ಪಕ್ಷದಿಂದ 2, ಕಾಂಗ್ರೆಸ್ ಓ ಪಕ್ಷದಿಂದ 2 ಹಾಗೂ ಜನತಾದಳ ಜನತಾ ಪಕ್ಷದಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ದೀರ್ಘಕಾಲ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದವರು ನರೇಂದ್ರ ಮೋದಿ. ಒಟ್ಟು 12 ವರ್ಷ 227 ದಿನ ಮುಖ್ಯಮಂತ್ರಿಯಾಗಿದ್ದರು. ಕಡಿಮೆ ಅವಧಿಗೆ ಸಿಎಂ ಆಗಿದ್ದವರು ದಿಲೀಪ್ ಪಾರಿಖ್ ರವರು.
ಕೇವಲ 188 ದಿನ ಸಿಎಂ ಆಗಿದ್ದರು.
ಇನ್ನು ಗುಜರಾತ್ನಲ್ಲಿ ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು ಬಿಜೆಪಿ.
28 ವರ್ಷ ದಾಟಿ ಮುಂದೆ ಸಾಗ್ತಾ ಇದೆ.
ಸೊ ಇದಾಗಿತ್ತು ಸ್ನೇಹಿತರೆ, ಗುಜರಾತಿನ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.